So hi friends, ಇದು ಉಗಾದಿ ಹಬ್ಬದ ದಿವಸದ vlog. ಫುಲ್ ವಿಡಿಯೋ ನಾನು ಆ ದಿನದ ಶೇರ್ ಮಾಡಿಲ್ಲ ನಿಮಗೆ. ನೆಕ್ಸ್ಟ್ ಡೇ ವಿಡಿಯೋ, ಅಂದರೆ ಇವತ್ತಿನ ವಿಡಿಯೋ ಇದರಲ್ಲಿದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯುಗಾದಿ ಹಬ್ಬದ ನಮ್ಮ ಮನೆಯ ಒಂದು ಪೂಜೆ, ಅದಾದಮೇಲೆ ನನ್ನ ಮಗಳು ಉಗಾದಿ ಹಬ್ಬಕ್ಕಂತ ಹೇಳಿ ಸಿಂಪಲ್ಲಾಗಿ ಹಾಗೆ ರೆಡಿಯಾಗಿದ್ಲು. ತಲೆ ಸ್ನಾನ ಮಾಡಿದ್ಲು, ಹಂಗಾಗಿ ಕೂದಲು ಹಾಕಿ ಬಿಟ್ಕೊಂಡಿರ್ತಾ ಬಿಟ್ಕೊಂಡಿದ್ಲ, ಇಲ್ಲಾಂದ್ರೆ ನಾನು ಜಾಸ್ತಿ ಅವಳು ಹೇರ್ಸ್ ಬಿಡೋಂಗಿಲ್ಲ. ಸೊ ಜಸ್ಟ್ ಇದು ಫೋಟೋಸ್ ಇದೆ, ವಿಡಿಯೋಸ್ ಇತ್ತು ಒಂದು. ಸೊ ಅದನ್ನು ಶಾರ್ಟಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೆ, ಅದು ಕಾಪಿರೈಟ್ ಬಂದ್ಬಿಡ್ತು ನನಗೆ, ಹಾಗಾಗಿ ನಾನು ಅದನ್ನು ತೆಗೆದೆ. ಸೊ ಆಮೇಲೆ ಎಲ್ಲರೂ ಸೇರಿ ಮಧ್ಯಾಹ್ನ ಹೊತ್ತು ಇದನ್ನು ಮಾಡಿದ್ವಿ, ಬೇವು ಬೆಲ್ಲ. ಸೊ ಬೇವು ಬೆಲ್ಲ ಎಲ್ಲ ಹಣ್ಣುಗಳನ್ನು ಮಿಕ್ಸ್ ಮಾಡಿ, ಸೊ ಹುಣಸೆ ಹುಳಿ ಹಾಕ್ಕೊಂಡು ಬೆಲ್ಲ, ಸೊ ಒಂದೊಂದೇ ಒಂದೊಂದೇ ಐಟಮ್ಸ್ನ ನಾನು ಆ್ಯಡ್ ಮಾಡಿ ಈ ಥರ ನೋಡಿರಿ ಹಾಕೊಂಡು ಬಂದಿದ್ದೀನಿ. ಏನೇನು ಅನ್ನೋದನ್ನು ನೀವು ನೋಡ್ಕೊತ ಹೋಗ್ರಿ. ಸಿಂಪಲಾಗೆ ಮಾಡಿದ್ದೆ, ಬಟ್ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಆಮೇಲೆ ಇದು ಬೆಲ್ಲದ ನೀರು, ಬೆಲ್ಲದ ನೀರು ಬೆಲ್ಲನ ಕರಗಿಸಿ ನೀರು ಹಾಕ್ತೀವಲ್ಲ, ಸೊ ಬೆಲ್ಲನ ಕರಗಿಸಿ ನೀರನ್ನು ಸೋಸಿ ಹಾಕೊಳ್ಳೋದು ಬೆಸ್ಟು. ಏನಾರು ಕಸ ಕಡ್ಡಿ ಕಲ್ಲು ಏನಾರು ಇದ್ದರೂ ಕೂಡ ಹೋಗ್ತಾವ. ಆಮೇಲೆ ಇಲ್ಲಿ ನೋಡ್ರಿ ಎಲ್ಲ ಥರದ ಹಣ್ಣು, ದ್ರಾಕ್ಷಿ, ಚೀಕು, ಮಾವಿನ ಹ ಕಾಯಿ, ಬಾಳೆಹಣ್ಣು, ಬೇವಿನ ಹೂವು, ಸೊ ಇವನ್ನೆಲ್ಲ ನಾನು ಹಾಕೋತಾ ಇದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಬಟ್ ಈ ಕಲ್ಲಂಗಡಿ ಹಣ್ಣು ಮತ್ತು ಕರ್ಬೂಜದ ಹಣ್ಣು ನಮ್ಮ ಮನೆಯವ್ರು ಕಟ್ ಮಾಡಿದರು, ಭಾಳ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ರು. ಆಮೇಲೆ ಇವೆಲ್ಲ ಡ್ರೈ ಫ್ರೂಟ್ಸ್, ನಿಮ್ಗೆ ಯಾವುದು ಇರುತ್ತೆ ಮನೇಲಿ ಅದನ್ನು ನೋಡ್ಕೊಂಡು ಹಾಕೋರಿ. ನಾನು ಕ್ಯಾರ್ ಬೀಜ, ಉತ್ತತ್ತಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಏಲಕ್ಕಿ, ಸೋಪು ಮತ್ತು ಸ್ವಲ್ಪ ಗಸಗಸೆ. ಅದು ಅಚ್ಚಿನ ಪ್ಯಾಕೆಟ್ ಅಂತಲೇ ಬಂದ್ಬಿಡುತ್ತೆ. ಅಂಗಡಿನಾಗ ಹೋದರೆ ಬೇವು ಬೆಲ್ಲ ಮಾಡ್ಲಿಕ್ಕೆ ಒಂದು ಅಚ್ಚನೇ ರೆಡಿ ಮಾಡಿ ಇಟ್ಟಿರ್ತಾರೆ. ಸೊ ಅದನ್ನು ತೊಗೊಂಬಂದಿದ್ರು. ಸೊ ಅದನ್ನೇ ನಾನು ಇದರಲ್ಲಿ ಎಲ್ಲ ಐಟಮ್ಸನ್ನು ಹಾಕ್ಕೊಂಡಿನಿ, ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ನೀರು, ನಮಗೆ ಎಷ್ಟು ಬೇಕನ್ನೋದನ್ನು ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೆಲ್ಲನೂ ಇನ್ನೂ ಸ್ವಲ್ಪ ಹಾಕ ನೆನೆಯೋಕೆ ಇಟ್ಟೀನಿ. ಸೊ ಆ ಬೆಲ್ಲದ ನೀರು ಹಾಕ್ಕೊತೀನಿ ನಾನು ಇದರಲ್ಲಿ. ಆಮ್ಯಾಗೆ ಇದೊಂದು ಸ್ವಲ್ಪ ಗಟ್ಟಿ ಬರಬೇಕು, ಇಲ್ಲ ಭಾಳ ನೀರು ನೀರು ಆಗುತ್ತಾ, ಇಲ್ಲಾಂದರೆ ಹಣ್ಣುಗಳನ್ನು ನೀವು ರುಬ್ಬಿ ಹಾಕೋಬೋದು, ಇಲ್ಲಾಂದರೆ ಇದರಲ್ಲಿ ಪುಟಾಣಿ ಪುಡಿ ಹಾಕೋಬೋದು. ಇನ್ನೊಂದು ಹಣ್ಣನ್ನು ರುಬ್ಬಿ ಹಾಕಿ ಹಣ್ಣಿನ ಜ್ಯೂಸ್ ಹಾಕಿದರೆ ಅದು ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ. ಅದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಹುಳಿ ಹಾಕ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ಳೇಬೇಕು. ಮಾವಿನ ಹುಳಿ ಆಮೇಲೆ ಹುಣಸೆ ಹುಳಿ ಅಷ್ಟೇ ಇದೆ ಇದರಲ್ಲಿ, ನಿಂಬೆಹಣ್ಣು ಹಾಕಬಾರ್ದು, ನಿಂಬೆಹಣ್ಣು ಸರಿ ಇರಲ್ಲ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಈ ಕೊಬ್ಬರಿ ಹಾಕಿದ್ದೀನಿ, ಒಂದು ಹಚ್ಚಿನಲ್ಲೇ ಬಂದ್ಬಿಟ್ಟಿರುತ್ತೆ ಕೊಬ್ಬರಿ ಅದೆಲ್ಲ. ಆಮೇಲೆ ಸ್ವಲ್ಪ ನೋಡಿರಿ ಇದನ್ನು ತಿರುಗಿಸ್ಕೊಂಡು ನಾನು ಇದರಲ್ಲಿ ಇವಾಗ ಈ ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಈ ಪುಡಿ ಹಾಕ್ತೀನಿ ನೋಡಿ. ಸೊ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೇಕು. ಅಂದರೆ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ನೀರಿಗೆ ಒಂದು ಥಿಕ್ನೆಸ್ ಕೊಡೋ ಸಲುವಾಗಿ ಅಷ್ಟೇ ಇದನ್ನು ನಾವು ಆ್ಯಡ್ ಮಾಡ್ತೀವಿ. ಸೊ ಕರ್ಬೂಜದ ಹಣ್ಣು ನಮ್ಮ ಮನೆಯವ್ರು ಇನ್ನೂ ಕಟ್ ಮಾಡ್ಲಿಕ್ಕೆ ಸೊ ದಪ್ಪ ದಪ್ಪ ಐತೆ ಅಂತೇಳಿ ನಾನು ಈ ಥರ ಸಣ್ಣ ಸಣ್ಣ ಮತ್ತೆ ಪೀಸ್ಗಳನ್ನು ಮಾಡ್ಕೊಂಡೀನಿ.
ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿಕೊಂಡು ನಾನು ಹಾಕ್ಕೊಂಡೀನಿ. ಸೊ ಈ ಥಿಕ್ನೆಸ್ ಬೇಕಂದರೆ ಈ ಹಣ್ಣುಗಳನ್ನು ಮಿಕ್ಸಿ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ಅದೊಂಥರ ನೀವು ಯಾವಾಗಾದ್ರೂ ಮಾಡಿ ನೋಡಿ ನೋಡಿರಿ. ಸ್ಮೂತೀಸ್ ಎಲ್ಲ ಮಾಡ್ತಾರಲ್ಲ ಆ ಥರ, ಇಲ್ಲಾಂದ್ರೆ ಸಾಬುದಾಣಿ ಹಾಕ್ಕೊಂಡು ಜ್ಯೂಸ್ ಮಾಡ್ತಾರಲ್ಲ, ಇವತ್ತು ನಾಳೆ ಅದೇ ಟ್ರೆಂಡ್ ಆಗಿಬಿಟ್ಟದೆ, ಎಲ್ಲರೂ ಅದನ್ನೇ ವೀಡಿಯೋಸ್ ಜಾಸ್ತಿ ತೋರಿಸ್ತಾ ಇರ್ತಾರೆ, ನಾನು ತಮ್ಮನೆಲ್ಲ ನೋಡೀನಿ. ಸೊ ಇಲ್ಲಿ ನೋಡಿರಿ, ಈ ಥರ ನಮಗೆ ಬೇಕಾದಷ್ಟು ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಾದ್ರು ಮಾಡಿರಿ, ಇಲ್ಲ ಮತ್ತು ಹಂಗೇನಾರ ನೀವು ತೊಗೋಬೋದು. ಈ ಕಲ್ಲಂಗಡಿ ಹಣ್ಣು ಭಾಳ ದಪ್ಪ ದಪ್ಪ ಆಯಿತು ನೋಡಿರಿ, ನಮ್ಮ ಮನೆಯವ್ರು ಮೊದಲೇ ಹಾಕ್ಬಿಟ್ಟಿದ್ರು ಅದು. ಸೊ ಇದು ಇವಾಗ ರೆಡಿ ಆಗಿರ್ ಆಗಿರೋಂಥ ಒಂದು ನಮ್ಮ ಬೇವು ಬೆಲ್ಲ, ನಮ್ಮ ಮನೆ ಬೇವು ಬೆಲ್ಲ. ಸೊ ಇದು ಹಾಗೆ ನಡುವ ಕಚ್ಕೊಂಡು ತಿನ್ನೋಕ್ಕೆ ಕುಡ್ದಂಗೆ ಗ್ಲಾಸಲ್ಲಿ ಹಾಕ್ಕೊಂಡು ಒಂದು ಸ್ಪೂನ್ ಇಟ್ಕೊಂಡು ತೊಗೋಬೋದು. ಇದು ಟೇಸ್ಟಿಯಾಗಿರುತ್ತೆ. ನಾನಂತೂ ಎರಡು ಮೂರು ಗ್ಲಾಸು ಅಂದರೆ ಇಡೀ ದಿನದವರೆಗೂ ಒಂದು ಮೂರ್ನಾಲ್ಕು ಗ್ಲಾಸನ್ನು ಕುಡ್ದಿರ್ತೀನಿ ಹಂಗೆ. ಇದು ಮಾವಿನ ಕಾಯಿಗಳು ಸಣ್ಣ ಸಣ್ಣದು ಹಾಕಿನಿ. ನಿಮ್ಗೆ ಸಣ್ಣ ಸಣ್ಣದು ಮಾಯಿ ಸಿಗುತ್ತಾ, ಭಾಳ ಹುಳಿ ಅನ್ನಿಸ್ತದ, ಇಷ್ಟ ಆಗಲ್ಲ ಅಂದ್ರೆ ಕೊಬ್ಬರಿ ಗೀರೋದ್ರನ್ನ ಗೀರ್ಕೊಂಡು ಹಾಕೋಬೋದು ಕೆಲವೊಂದು ಐಟಮ್ಸ್ನ. ಭಾಳ ಸಣ್ಣ ಮಾಡಿದ್ವಿ ಅಂದರೆ ಆಟೋಮೆಟಿಕ್ ಇದು ಜ್ಯೂಸ್ ಏನದಲ್ಲ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಸೊ ಇದು ಬೇವು ಬೆಲ್ಲ. ಬೇವು ಬೆಲ್ಲಕ್ಕೆ ಒಂದು ಸ್ವಲ್ಪ ನಾನಿವಾಗ ನೀಟಾಗಿ ಕಲ್ಸ್ಕೊಂಡ್ಮೇಲೆ ಸ್ವಲ್ಪ ಫಸ್ಟಿಗೆ ಒಂದು ಸ್ವಲ್ಪ ದೇವ್ರ, ಯಾಕಂದ್ರೆ ದೇವ್ರ ಹತ್ರ ನಾನು ಬೇವು ಬೆಲ್ಲ ಎಲ್ಲ ಇಟ್ಟೀನಿ. ನನಗೆ ಇದು ಮಾಡಿ ಇಡಬೇಕಂತ ಏನು ಇರಲಿಲ್ಲ, ಬೇವು ಬೆಲ್ಲ ಇಟ್ಟರೆ ಸಾಕು ಅಂಥೇಳಿ ಇಟ್ಟು ಕಾಯಿ ಹೊಡ್ಕೊಂಡಿದ್ದೆ ನಾನು. ಸೊ ಇದು ಮಾಡಿದ್ಮೇಲೆ ಒಂದು ಸ್ವಲ್ಪ ದೇವ್ರಿಗೆ ಫಸ್ಟ್ ಇಡೋಣ ಅಂಥೇಳಿ ಸ್ವಲ್ಪ ಸಣ್ಣ ಸಣ್ಣದು ಈ ದೇವ್ರಿಗೆ ಇಡೋಂಥ ಸಣ್ಣ ಸಣ್ಣದು ನೋಡಿರಿ, ಇವನ್ನ ಯೂಸ್ ಮಾಡ್ತೀನಿ ನಾನು ದೇವ್ರಿಗೆ ಇಡೋಕ್ಕೆ. ಸೊ ಇದನ್ನು ಫಸ್ಟು ದೇವ್ರ ಹತ್ರ ಇಟ್ಟು ಬರೋಕೆ ನನ್ನ ಮಗನಿಗೆ ಹೇಳತ್ತೀನಿ. ಸೊ ದೇವ್ರಿಗೆ ಇಟ್ಟು ಬಂದರೆ ಆಯ್ತು. ನಾವು ಜಾಸ್ತಿ ಸ್ವೀಟ್ ಆಗಲಿ ಇದು ಆಗಲಿ ನಾನು ಇವತ್ತು ಜಾಸ್ತಿ ಏನು ಹೋಳಿಗೆ ಎಲ್ಲ ಮಾಡಿಲ್ಲ. ಸೊ ಜಸ್ಟ್ ಈ ಥರ ನಾವು ಒಂದು ಯುಗಾದಿ ಹಬ್ಬವನ್ನು ಮಾಡ್ಕೊಂಡ್ವಿ. ಸೊ ಯುಗಾದಿ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇದೇ ಒಂದೇ ಸತಿ ನಾನು ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳಿಕತ್ತಿರೋದು. ಬೇಕಂದರೆ ಸಕ್ಕರೆನೂ ಹಾಕೋಬೋದು. ಸಕ್ಕರೆ ನಮ್ಮ ಬೇಡ ಅನ್ನೋರು ಕಲ್ಲು ಸಕ್ಕರೆ ಹಾಕಿರ್ತೀವಲ್ಲ, ಕಲ್ಲು ಸಕ್ಕರೆ, ಕೆಂಪು ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಅದಾದಮೇಲೆ ಬೆಲ್ಲ ಹಾಕಿದ್ರೇ ಬೆಸ್ಟು ಸಕ್ಕರೆ ಹಾಕೋದಕ್ಕಿಂತ. ಈ ಡೈಮಂಡ್ ಕಲ್ಲು ಸಕ್ಕರೆ ಅಂತ ಬರುತ್ತೆ ನೋಡಿರಿ, ಕೆಂಪು ಕಲ್ಲು ಸಕ್ಕರೆ ಬೇರೆ, ಡೈಮಂಡ್ ಕಲ್ಲು ಸಕ್ಕರೆ ಬೇರೆ. ಸೊ ಅದು ಇದು. ಸೊ ನಾನು ಈಗೆಲ್ಲ ಮುಗಿದ್ಮೇಲೆ ದೇವ್ರಿಗೆ ಇಟ್ಮೇಲೆ ಸ್ವಲ್ಪ ನೋಡಿಕೊಂಡೆ ನಾನು ಉಪ್ಪು ಸಿಹಿ. ಸೊ ಇನ್ನೊಂಚೂರು ಬೆಲ್ಲ ಬೇಕನ್ನಿಸ್ತು ಹಾಕಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗಿನ ಟೈಮು. ಸೊ ಆಲ್ಮೋಸ್ಟ್ ನನ್ನ ಬೆಳಗಿನ ಜಾವದ ಕೆಲಸ ಎಲ್ಲ ಆಗಿದೆ. ಅಡುಗೆ ಮಾಡಬೇಕು. ಅಡುಗೆ ಮಾಡೋಕ್ಕಿಂತ ಮುಂಚೆ ಅಮ್ಮ ನಿಮಗೊಂದು ಸರ್ಪ್ರೈಸ್ ತೋರಿಸ್ತೀನಿ ಏನಂತ.
ಸ್ವಲ್ಪ ಬರಲಿ, ಅವ್ರು ಬಂದಮೇಲೆ ನಿಮಗೆ ತೋರಿಸ್ತೀನಿ ಏನು ಸರ್ಪ್ರೈಸ್ ಇತ್ತಂತ. ಹಾಗೆ ಇವತ್ತು ನಾನು ಅಡುಗೆ ಮಧ್ಯಾಹ್ನ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನಂದರೆ ಇದು
ಬರಲ್ಲ ಅಷ್ಟು ಬರಲ್ಲ.
ಅಕ್ಕಿ ತೊಳೆದಿಟ್ಟಿನಿ, ಮೊಟ್ಟೆ ಬಾಯ್ಲ್ ಮಾಡಿ ಇಟ್ಕೊಂಡಿನಿ, ಈ ಪಲ್ಯ ಚೌಳೆಕಾಯಿ ಸೋಸ್ಕೊಂಡು ಇಟ್ಕೊಂಡಿನಿ. ಸೊ ಇದರ ಜೊತೆಗೆ ಇವತ್ತು ನಾನು ಇವತ್ತು ಇದು ಲೈಟ್ ತೆಗ್ದೀನಿ. ಸೊ ಏನಂತ ಹೇಳಿ ತೋರಿಸ್ತೀನಿ ತಡ್ರಿ ನಿಮಗೆ ಒಂದೇ ಸತಿ.
ಒಂದು ವಾಚ್ ತೊಗೊಂಬರಂತ ಹೇಳಿದ್ದೆ ಮೊನ್ನೆ ಹೋದ.
ಫೋನ ಚೈನ್ ಇಲ್ಲಂತ ಹೋಗಲ್ಲಂತ, ಫೋನ ಚೈನ್ ಅಂತ ಇಲ್ಲ ಹೋಗಲ್ಲಂತ. ರೊಕ್ಕ ಬೇಕಂತ ಕೇಳು, ರೊಕ್ಕ ರೊಕ್ಕ
Thank you.
ತೋರ್ಸು ತೋರ್ಸು.
ಶೋ ಆಫ್ ಮಾಡತ್ತೀರಂತ ಮೆಸೇಜ್ ಬರ್ತಾವ ಈಗ.
It's my daughter's gift.
So friends, ನಾನು ಡೈರೆಕ್ಟ್ ಮಧ್ಯಾಹ್ನದ ಅಡುಗೆ ಯಾಕೆ ಪ್ರಿಪ್ರೇಷನ್ ಮಾಡತ್ತಿದ್ದೆ ಅಂದರೆ, ನಾವು ಬೆಳಗ್ಗೆ ನಾಷ್ಟಕ್ಕೆ ಹೊರಗೆ ಹೊಂಟಿದ್ವಿ. ಸೊ ಇವತ್ತು ಸುಮ್ಮನೆ ಎಲ್ಲರೂ ಸೇರ್ಕೊಂಡು ಹೊರಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ರು ನಮ್ಮ ಮನೆಯವರು. ಆಮೇಲೆ ಇದು ಹೊರ ನಮ್ಮೂರಲ್ಲಾಗಿರೋಂಥ ಒಂದು ಉಡುಪಿ ಉಡುಪಿ ಹೋಟೆಲ್ಲು. ಉಡುಪಿ ಹೋಟೆಲ್ ಮುಂಚೆ ಒಂದಿತ್ತು, ಇದು ಇನ್ನೊಂದು ಏನೋ ಅದೇ ಇದ್ರ ಹೆಸ್ರು ಏನೋ ಅದೇ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಇಲ್ಲಿ, ನನಗೂ ನೆನಪಾಯ್ತು. ಹೊಸದಾಗಿದೆ, ಈ ಸ್ಮಾರ್ಟ್ ಬಜಾರ್ ಪಕ್ಕದಲ್ಲೇ ಆಗಿದೆ. ಉಡುಪಿ ಪ್ಯಾಲೇಸ್, ಪ್ಯಾಲೇಸ್ ಅಂತಲೂ ಏನೋ ಆಗಿದೆ ಇದು. ಹಾಂ, ಉಡುಪಿ ಪ್ಯಾಲೇಸೇ, ಪ್ಯಾಲೇಸ್ ಅದ ಇನ್ನೊಂದು ವರ್ಡ್ ಅದ ಗೊತ್ತಿಲ್ಲ. ಸೊ ನೋಡ್ತೀನಿ ಅಂತ ನೋಡಿ ಹೇಳ್ತೀನಿ ನಿಮಗೆ. ಸೊ ಅದು ಆಗಿತ್ತಾ ಇಲ್ಲ, ಆದಾಗಿಂದ ಒಂದು ಟೈಮು ಬಂದಿರಲಿಲ್ಲ, ಫಸ್ಟ್ ಟೈಮ್ ನಾವಿದು ಬಂದಿದ್ದು. ಹಾಗಾಗಿ ಎಲ್ಲರೂ ಹೋಗೋಮಂತ ಹೋಗಿದ್ವಿ. ಸೊ ಏನೇನು ತೊಗೊಂಡ್ವಿ ಅಂತ ನೋಡ್ತೀನಿ. ಆ್ಯಕ್ಚುಲಿ ನಾವು ಏನೇನು ಅದ ಟೇಸ್ಟ್ ಮಾಡೋಣ ಅಂಥೇಳಿ ಒಬ್ರು ಆದ್ಮ್ಯಾಗ ಒಬ್ರು ಬಂದು ಇಲ್ಲಿ ಅಂದರೆ ಎಲ್ಲ ಒಂದೊಂದೊಂದು ತಂದು ನೋಡ್ತಾಯಿದ್ವಿ ನಾವು. ಒನ್ ಟೈಮ್ ಹಾಂ ಉಡುಪಿ ಪ್ಯಾಲೇಸ್ ಅಂತಲೇ ಇದೆ. ಆಮೇಲೆ ಒಂದೊಂದು ಟೈಮ್ ಒಬ್ಬ ಮೀಲ್ಸಿಗೆ ಬರೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಲಿಕತ್ತಿದ್ವಿ, ನೋಡಮ್ಮ ಹೆಂಗಿದೆ ಅಂಥೇಳಿ. ಸೊ ಫಸ್ಟ್ ಇವತ್ತು ಟಿಫನ್ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ಇಡ್ಲಿ ವಡ ಮತ್ತು ದೋಸೆ, ಒಂದು ದಹಿ ವಡನೂ ತೊಗೊಂಡಿದ್ವಿ. ಸೊ ಇಷ್ಟನ್ನು ಟೇಸ್ಟ್ ಮಾಡ್ಕೊಂಡು ಹೋಗಿದ್ವಿ. ಟೇಸ್ಟ್ ಎಲ್ಲ ಚೆನ್ನಾಗೇ ಇತ್ತು, ಉಡುಪಿ ಸ್ಟೈಲಲ್ಲಿ ಇತ್ತು. ಸ್ವಲ್ಪ ರೇಟ್ ಎಲ್ಲದಕ್ಕಿಂತ ನಮ್ಮೂರಲ್ಲಿ ಎಲ್ಲ ಹೋಟೆಲ್ಗಿಂತ ಈ ಹೋಟೆಲ್ ರೇಟ್ ಹೈ. ಹಾಂ, ನಾವು ಬೆಣ್ಣೆ ದೋಸೆನೇ ಸಿಕ್ ತಿಂತೀವಿ. ಅರವತ್ತು ಏನು ಅರವತ್ತ್ಮೂರು ರೂಪಾಯಿ ಆಗಿದೆ ಇವಾಗ ಅಷ್ಟೇ, ಅರವತ್ತು ರೂಪಾಯಿ ಇತ್ತು ಫಸ್ಟಿಗೆ ಆದಾಗ ಐವತ್ತ ಐದು ರೂಪಾಯಿಗೇನೋ ಇತ್ತದು. ಸೊ ಅದು ಇದ್ರಲ್ಲಿ ನೋಡಿರಿ ಚಟ್ನಿ ಮಿಸ್ಸಿಂಗ್ ಮಾಡ್ಯಾರೆ, ಸಾಂಬಾರು ಕೊಟ್ಟಾರೆ, ಚಟ್ನಿ ಮಿಸ್ಸಿಂಗ್ ಅದ. ಸೊ ಯಾವುದೂ ಸ್ಪೈಸಿ ಇರಲ್ಲ, ಖಾರ ಇರಲ್ಲ, ಏನಿರಲ್ಲ, ಲೈಟಾಗಿ ಹುಳಿ ಇಲ್ಲ, ಕಮ್ಮಿ ಖಾರ ಕಮ್ಮಿ. ಸೊ ಎಲ್ಲ ಚೆನ್ನಾಗಿತ್ತು ಟೇಸ್ಟ್ ವೈಸು. ನೋಡಿರಿ, ಸೊ ಓವರಾಲ್ ಟೇಸ್ಟ್ ಎಲ್ಲ ಚೆನ್ನಾಗೇ ಇತ್ತು. ದೋಸೆಗಿಂತ ಇಡ್ಲಿ ವಡೆ ಮಸ್ತಿದ್ವು. ಇಡ್ಲಿ ವಡದಲ್ಲಿ ಅಂತೂ ಸ್ವಲ್ಪ ಆಯಿಲ್ ಕಮ್ಮಿ ಆಯಿಲ್ ಕಮ್ಮಿ ಹಾಗೆಲ್ಲ ಇತ್ತು. ಸೊ ಚೆನ್ನಾಗಿತ್ತು. ಸೊ ಒಬ್ರು ಆದಮೇಲೆ ಒಬ್ಬರು ನೋಡ್ಕೊಂಡು ತಿಂದ್ವಿ. ಸೊ ಹಾಗೆ ದೋಸೆ ಬಂತು. ಸೊ ದೋಸೆ ಸೈಜು ಚಲೋ ಇದೆ.
ದೋಸೆ ಎಲ್ಲ ಇದು ಮಸಾಲೆ ದೋಸೆ ಸಿಕ್ಸ್ಟಿ ಫೈವ್ ರುಪೀಸ್ ಏನೋ. ಸೊ ಒಳಗಡೆ ನಿಮ್ಗೆ ತೋರಿಸ್ತೀನಿ ನೋಡಿರಿ ಅಲ್ಗು. ಬಟ್ ಅಷ್ಟು ಬಿಸಿ ಬಿಸಿ ಏನು ಇರಲಿಲ್ಲಪ್ಪ. ಯಾವಾಗೂ ಸ್ವಲ್ಪ ಬಿಸಿದು ದೋಸೆ ಆಗಲಿ ಇಡ್ಲಿ ಆಗಲಿ ಹಂಗೆ ಇಲ್ಲನೇ ಇಲ್ಲ, ಅಷ್ಟು ಬಿಸಿ ಇಲ್ಲನೇ ಇಲ್ಲ. ಅದೇನು ಎ ಸಿನಾಗಿರೋದಕ್ಕೇನೋ ಇಲ್ಲಿ ಬರೋಷ್ಟಿಗೆ ಅಂಥ ಪರಿ ಏನು ಬಿಸಿ ಅನ್ನಿಸ್ತಾ ಇರಲಿಲ್ಲ. ಇದು ಅದು ಹೋಟೆಲು. ಸೊ ನಾವು ಜಸ್ಟ್ ಅದನ್ನು ಇಲ್ಲೇ ಸ್ಮಾರ್ಟ್ ಬಜಾರ್ ಪಕ್ಕದಲ್ಲೇ ಇರೋಂಥ ಇದು ಒಂದು ಹೋಟೆಲ್. ಸೊ ನಾವಿಲ್ಲೇ ಮುಗಿಸ್ಕೊಂಡು ಪಕ್ಕದಲ್ಲಿ ಸ್ಮಾರ್ಟ್ ಬಜಾರ್ಗೆ ಒಂದು ಸತಿ ಒಂದು ರೌಂಡ್ ಹೋದ್ವಿ. ಸೊ ಅಲ್ಲಿ ತಿಂದಂಥ ಇಡ್ಲಿ ವಡೆ ದೋಸೆದೇನಿತ್ತಲ್ಲ ಚೆನ್ನಾಗಿತ್ತು ಎಲ್ಲನೂ. ಒಂದು ಸತಿ ಇಲ್ಲೇ ಯಾರು ಲೋಕಲ್ದವ್ರು ಇದ್ದರೆ ಟ್ರೈ ಮಾಡ್ಬೋದು. ಇನ್ನು ಸ್ಮಾರ್ಟ್ ಬಜಾರ್ಗೆ ಹೋಗಿ ಏನೆಲ್ಲ ತಂದ್ವಿ ಅಂಥೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಸಾಯಂಕಾಲ ಮನೆ ಕಡೆ ಹೋಗಬೇಕು. ಸೊ ಮನೆ ವೀಡಿಯೋನು ಮತ್ತು ಈ ಸ್ಮಾರ್ಟ್ ಬಜಾರ್ ವೀಡಿಯೋನು ಇನ್ನೊಂದು ವೀಡಿಯೋನ ನಿಮಗೆ ಶೇರ್ ಮಾಡ್ಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ.